ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ಹೇಳಿ.
ಸರ್, ಇದೊಂದು Mahindra Xylo ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ.
ಹಲೋ.
ಹೇಳಿ ಸರ್.
ಮಾಡಲ್ ಎಷ್ಟಿದು?
14 ಸರ್.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕನೇ ಓನರ್ ಸರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸು ರನ್ನಿಂಗ್ ಇದೆ ಸರ್, ಇನ್ನು 2 ತಿಂಗಳು ಇರ್ಬೋದು.
ಹಾಂ.
ಟ್ಯಾಕ್ಸು ಈ ತಿಂಗಳು ಲಾಸ್ಟಲ್ಲಿವರೆಗೂ ಇದೆ ಸರ್, ಡಿಸೆಂಬರ್ 31ವರೆಗೂ ಇದೆ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶ್ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
1.88, 1.90 ಇಟ್ಕೊಳ್ಳಿ, 1,90,000.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರು?
ಇಂಟೀರಿಯರ್ ಏನಿಲ್ಲ ಸರ್, 7+1 ಸೀಟರು, ಮಾಮೂಲಿ ಸಿಸ್ಟಮ್ ಇದೆ.
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಏನು ಬರಲ್ಲ ಗಾಡಿಗೆ?
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಎಲ್ಲ ಇದೆ.
ಸಿಸ್ಟಮ್ ಎಲ್ಲ ಐತೆ?
ಹ್ಞೂ.
ಓಕೆ, 7 ಸೀಟರ್ ಅಲ್ಲ ಇದು?
7+1.
8 ಸೀಟ್ರಾ?
ಹೌದು. ಡ್ರೈವರು ಸೇರಿ 7.
ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿಗೆ?
ಟ್ಯಾಕ್ಸು 3 ತಿಂಗಳಿಗೆ ಒಂದು 5,000 ರೂಪಾಯಿ ಬರುತ್ತೆ.
3 ತಿಂಗಳಿಗೆ 5,000ನಾ?
ಹ್ಞೂ.
ಈಗ ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಇತ್ತು ಏನಾಗಿರಲ್ಲ?
ಏನೂ ಇಲ್ಲ ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಎಕ್ಸಲೆಂಟ್ ಕಂಡೀಷನ್ ಸರ್.
ಟೈರ್ಗಳನ್ನು?
ಟೈರ್ ಒಂದು 50 to 60% ಇದೆ ಸರ್.
ನಾಲ್ಕು ಟೈರು?
ಹ್ಞೂ.
ಓಕೆ, ಇದೆಲ್ಲ ಐತೆ ಗಾಡಿ ಲೊಕೇಶನ್?
ನೆಲಮಂಗಲ.
ನೆಲಮಂಗ್ಲ?
ಹ್ಞೂ.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಆಯ್ತಾ?
ನೆಲಮಂಗಲ ಲೋಕಲ್ಲೇ ಸರ್.
ನೆಲಮಂಗ್ಲ ಲೋಕಲ್ ಇದೆಯಾ?
ಹ್ಞೂ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟ್ ಇದು ಶೈಲಾಗ?
ಹಾಂ, 3 ಲಕ್ಷ ಹೇಳ್ತಾ ಇದ್ದೀನಿ.
ರೇಟ್ ಎಷ್ಟು ಹೇಳ್ತಿದ್ದೀರಾ?
3 ಲಕ್ಷ.
3 ಲಕ್ಷ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಬಂದು ಗಾಡಿ ನೋಡಲಿ ಸರ್, ನಿಮ್ಮ ಕಡೆಯಿಂದ ಬಂದು ತಗೊಳ್ಳೋದಾದರೆ ಒಂದು 10-15 ಸಾವಿರ ಕಮ್ಮಿ ಮಾಡ್ತೀನಿ.
ಒಂದು 10,000 ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಹ್ಞೂ.
ಯಾವುದೋ ಜೈಲೋಣ ಇದು?
ಹೌದು, Xylo.
Xylo, okay okay ಆಯ್ತು. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Yellow board, commercial vehicle. ಖಂಡಿತ ಕೊಡ್ತೀನಿ.